ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಗವಾಯಿಯವರ ಮೇಲೆ ಶೂ ಎಸೆದಿದ್ದು, ಅದನ್ನ ಖಂಡಿಸಿ ಗೋಕಾಕ್ದಲ್ಲಿ ಭಾರೀ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕು ಗೋಕಾಕ್ ಪಟ್ಟಣದಲ್ಲಿ ದಿನಾಂಕ 6/10/2025ರಂದು ಒಂದು ಪ್ರಕರಣದ ಕುರಿತು ಬಿಆರ್ ಗವಾಯಿಯವರು ವಿಚಾರಣೆ ನಡೆಸುತ್ತಿದ್ದ ವೇಳೆ ನ್ಯಾಯಾಲಯದ ಹಾಲ್ನಲ್ಲಿದ್ದ ನ್ಯಾಯವಾದಿ ರಾಕೇಶ್ ಕಿಶೋರ್ ಈತನು ಶೂ ತೆಗೆದುಕೊಂಡು ನೇರವಾಗಿ ಮುಖ್ಯ ನ್ಯಾಯಮೂರ್ತಿಗಳ ಪೀಠದತ್ತ ಎಸೆದಿದ್ದ. ಆತನನ್ನ ಬಂಧಿಸಬೇಕೆಂದು ಕರ್ನಾಟಕ ಭೀಮರಕ್ಷಣಾ ಸಂಘಟನೆ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು ಗೋಕಾಕ್ದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾರೀ ಪ್ರತಿಭಟನೆ ಮಾಡಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ರಾಕೇಶ್ ಕಿಶೋರ್ ವಕೀಲನ ವಿರುದ್ಧ ಧಿಕ್ಕಾರ ಕೂಗಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದರಿಂದ ವಾಹನಗಳ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಇನ್ನು ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ಭೀಮರಕ್ಷಕ ಸಂಘಟನೆ ರಾಜ್ಯಾಧ್ಯಕ್ಷರಾದ ಈಶ್ವರ್ ಗುಡಜರ್ ಅವರು, ನ್ಯಾಯಾಲಯ ಅನ್ನುವುದು ದೇವರು ಇದ್ದ ಹಾಗೆ, ಭಾರತದಲ್ಲಿ ಸಾವಿರಾರು ವಕೀಲರು ಇದ್ದಾರೆ, ಅವರು ನೊಂದವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡುತ್ತಾರೆ. ಆದರೆ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ವಕೀಲ ಆಗಲು ಭಾರತದ ನ್ಯಾಯಪೀಠದಲ್ಲಿ ಕುಳಿತವರು ದೇವರು ಇದ್ದ ಹಾಗೆ. ನ್ಯಾಯಾಲಯದ ಮೇಲೆ ನ್ಯಾಯಾಧೀಶರ ಮೇಲೆ ಶೂ ಎಸೆದಿದ್ದು ಯಾವುದೇ ಕಾರಣಕ್ಕೂ ನಾವು ಸಹಿಸಲ್ಲ. ನಾವು ಹಿಂದೂಗಳೇ. ಭಾರತ ದೇಶ ಸರ್ವ ಜನಾಂಗಗಳ ದೇಶ. ಈ ದೇಶದಲ್ಲಿ ನ್ಯಾಯಾಲಯಕ್ಕೆ ಎಲ್ಲರೂ ತಲೆ ಬಾಗಲೇಬೇಕು. ಇನ್ನು ನಮ್ಮಲ್ಲಿ ಕ್ರೈಸ್ತರಿಗೆ ಬೆಂಬಲ ಗ್ರಂಥ ಆಗಿರಬಹುದು, ಮುಸಲ್ಮಾನರಿಗೆ ಕುರಾನ್ ಗ್ರಂಥ ಆಗಿರಬಹುದು, ಹಿಂದೂಗಳಿಗೆ ಭಗವದ್ಗೀತೆ ಗ್ರಂಥ ಆಗಿರಬಹುದು. ಆದರೆ ಎಲ್ಲರಿಗೂ ಇಡೀ ದೇಶಕ್ಕೆ ಒಂದೇ ಒಂದು ಗ್ರಂಥ ಅಂದ್ರೆ ಅದು ಸಂವಿಧಾನ ಅಂದರು. ಇನ್ನು ಇಂತಹ ಪ್ರಕರಣಗಳು ಮರುಕಳಿಸದಂತೆ ನಿಗಾ ವಹಿಸಬೇಕೆಂದು, ಆತನನ್ನು ಕೂಡಲೇ ಆತನ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸುಮೋಟೋ ಕೇಸ್ ದಾಖಲಿಸಿಕೊಂಡು ಹಾಗೂ ಆತನನ್ನ ಬಂಧಿಸಬೇಕೆಂದು ಒತ್ತಾಯಿಸಿದರು. ನಂತರ ಬಸವೇಶ್ವರ ವೃತ್ತದಿಂದ ಆಡಳಿತ ಸೌಧದವರೆಗೆ ಪಾದಯಾತ್ರೆ ಮೂಡುವ ಮೂಲಕ ರಾಕೇಶ್ ಕಿಶೋರ್ನ ವಿರುದ್ಧ ಧಿಕ್ಕಾರ ಕೂಗುತ್ತಾ ತೆರಳಿ ತಹಶೀಲ್ದಾರ್ ಮುಖಾಂತರ ಭಾರತದ ರಾಷ್ಟ್ರಪತಿಗಳಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಮನವಿ ಮೂಲಕ ಒತ್ತಾಯಿಸಿದರು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಪ್ರಶಾಂತ್ ಪಾತ್ರುಟ, ಕರ್ನಾಟಕ ಭೀಮರಕ್ಷಕ ಸಂಘಟನೆ ಬೆಳಗಾವಿಯ ಯುವ ಘಟಕದ ಅಧ್ಯಕ್ಷರು ಮುದಲಿಂಗ ಗೋರಬಾಳ, ವಿಠಲ ಸಣ್ಣಕ್ಕಿ, ಕೃಷ್ಣ ಗಂಡವಗೋಳ, ಗೋವಿಂದ ಕಳ್ಳಿಮನಿ, ಚಿದಾನಂದ ತಳವಾರ್, ರವೀಂದ್ರ ದಾನವಗೋಳ, ಉಮೇಶ್ ಹರಿಜನ, ಆಕಾಶ್ ಕಡಕೋಳ, ಸುನೀತ್ ಕೊಣ್ಣೂರ್, ಲಕ್ಷ್ಮೀ ಮಾದರ, ಕಿರಣ್ ಶಿವಾಳೆ, ಶೆಟ್ಟಪ್ಪ ಮೇಸ್ತ್ರಿ, ಹನುಮಂತ ಮೇಸ್ತ್ರಿ, ಭೀಮ್ಶಿ ಗಾಡಿವಡ್ಡರ್, ಬಸು ಭಜಂತ್ರಿ, ಯಲ್ಲಪ್ಪ ದುರದುಂಡಿ, ರಘು ಗಸ್ತಿ, ಜಾಕೀರ್ ಸುಹಾನ್ ಸೇರಿದಂತೆ ಇನ್ನುಳಿದ ದಲಿತ ಮುಖಂಡರು ಭಾಗಿಯಾಗಿದ್ದರು. ವರದಿ ಫಿರೋಜ್ ಖಾದ್ರಿ, TV 11 Kannada.
ಬೇಕೇ ಬೇಕು.
ಇವತ್ತು ನಾವು ಗೋಕಾಕ್ ತಾಲೂಕಿನಿಂದ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಇವರೆಲ್ಲರ ಮೂಲಕ ನಾವು ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಕಾರಣ ಏನಂದ್ರೆ, 6/10/2025ರಂದು ನ್ಯಾಯಮೂರ್ತಿಗಳಾದ ಶ್ರೀ ಬಿ.ಆರ್. ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ವಕೀಲನು ಶೂ ಎಸೆದನ. ಇದು ಈ ದೇಶ ತಲೆ ತಗ್ಗಿಸುವಂಥ ಕೆಲಸ ಮಾಡಿದಾರೆ.